ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು ವಿ ಬಿ ಮಲ್ಲಪ್ಪ. ಅರಸೀಕೆರೆ ಗ್ರಾಮ ಪಂಚಾಯಿತಿಯಲ್ಲಿ ವಿಶೇಷ ಗ್ರಾಮ ಸಭೆ. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪಿ ಕೆಂಚಮ್ಮ ಅಧ್ಯಕ್ಷತೆಯಲ್ಲಿ ವಿಶೇಷ ಗ್ರಾಮ ಸಭೆ ನಡೆಸಲಾಯಿತು. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ಕ್ರಿಯಾ ಯೋಜನೆ ತಯಾರಿಸಲಾಯಿತು. ಊರಿನ ಬಸ್ ನಿಲ್ದಾಣದ ಹತ್ತಿರವಿರುವ ಚಿಕ್ಕ ಕೆರೆಯಲ್ಲಿ ಕೋಳಿ ಅಂಗಡಿಯವರು, ಬೀದಿ ವ್ಯಾಪಾರಿಗಳು, ಬೀದಿ ಹೋಟೆಲುಗಳು ಎಲ್ಲರೂ ಚಿಕ್ಕ ಕೆರೆಯಲ್ಲಿ ಕಸ ಹಾಕುವುದರಿಂದ ತುಂಬ ದುರ್ವಾಸನೆ ಬರುತ್ತಿದ್ದು, ಓಡಾಡುವ ಸಾರ್ವಜನಿಕರು, ಸ್ಥಳೀಯರ ಸ್ಥಳೀಯರು ಮೂಗು ಮುಚ್ಚಿಕೊಂಡು ಓಡಾಡುವ ಪರಿಸ್ಥಿತಿ ಬಂದಿದೆ. ಕೂಡಲೇ ಈ ಸಮಸ್ಯೆಯನ್ನು ಬಗೆಹರಿಸಬೇಕೆಂದು ಸಾಮಾನ್ಯ ಸಭೆಯಲ್ಲಿ ಪ್ರಸ್ತಾಪಿಸಿದಾಗ ಗ್ರಾಮ ಪಂಚಾಯಿತಿಯವರು, ಮುಖಂಡರು, ಮಹಿಳಾ ಸ್ವಸಹಾಯ ಸಂಘದವರು ಸ್ಥಳಕ್ಕೆ ಆಗಮಿಸಿ ವೀಕ್ಷಣೆ ಮಾಡಿ ಯಾರೂ ಚಿಕ್ಕ ಕೆರೆಯಲ್ಲಿ ಕಸವನ್ನು ಹಾಕಬಾರದೆಂದು ಮನವಿ ಮಾಡಿದರು. ಮುಂದಿನ ದಿನಗಳಲ್ಲಿ ಯಾರಾದರೂ ಚಿಕ್ಕ ಕೆರೆಯಲ್ಲಿ ಕಸ ಹಾಕಿದರೆ ನೋಟಿಸ್ ನೀಡಲಾಗುವುದೆಂದು ಎಚ್ಚರಿಕೆ ಸಹ ನೀಡಿದರು. ಊರಿನ ಗ್ರಾಮಸ್ಥರಾದ ಹುಲ್ಗಪ್ಪ ಮಾತನಾಡಿ, ಇಂದಿನ ಪಿಡಿಒ ಅಂಜಿನಪ್ಪ ಸಾರ್ವಜನಿಕ ಸ್ಥಳಗಳ ಅಂಗಡಿಗಳಿಗೆ ಹಾಗೂ ಕೆರೆ ಒತ್ತುವರಿ ಮಾಡಿದವರಿಗೆ ಲಕ್ಷಾಂತರ ರೂಪಾಯಿ ಹಣ ಪಡೆದು ಈ ಸ್ವತ್ತು ನೀಡಿದ್ದಾರೆ. ಇದರ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ದೂರು ನೀಡಿದರೂ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಅಂಜಿನಪ್ಪ ಊರಿನ ಯಾವುದೇ ಅಭಿವೃದ್ಧಿ ಕೆಲಸ ಮಾಡಿಲ್ಲ ಎಂದು ಆಪಾದಿಸಿದರು. ಪಿಡಿಒ ಮಾರುತಿ ಮಾತನಾಡಿ, ಈ ಗ್ರಾಮ ಪಂಚಾಯತ್ಗೆ ಹೊಸದಾಗಿ ಬಂದಿದ್ದೇನೆ, ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಬಗೆಹರಿಸುತ್ತೇನೆ, ಚಿಕ್ಕ ಕೆರೆಯ ಸಮಸ್ಯೆಯನ್ನು ಕೂಡಲೇ ಬಗೆಹರಿಸುತ್ತೇನೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದ K Anandappa, K Mahantesh, Garjana Banu sorry Farjana Banu, P D O Maruti, Vishal, ಮುಖಂಡರಾದ ಪಿ ಆಲೇಶ್, ಸಲಾಂ ಸಾಹೇಬ್, ಹುಲ್ಗಪ್ಪ, ಎಚ್ ದುರ್ಗಪ್ಪ, ಹಾಲಪ್ಪ, ನಾಗರಾಜ್, ಸ್ವಸಹಾಯ ಸಂಘದವರು, ಗ್ರಾಮಸ್ಥರು, ಸಿಬ್ಬಂದಿ ವರ್ಗದವರು ಹಾಜರಿದ್ದರು. ವರದಿ ಮಹೇಶ್ ಅರಸೀಕೆರೆ.
ನೀರು ಬರಬಾರ್ದು ಅಂತೇಳಿ. ಹಾ, ಇಲ್ಲಿ ಬಂದು ಹಿಂಗ್ ಹೋಗಿ. ಇದು ಏನ್ ಮಾಡತ್ತೆ ಈಗ? ಈ ನೀರ್ ಐತಲ್ಲ ಸರ್, ಇದು ಕೆರೆ ಏನಿತ್ತು, ಈಗ ನೀರು ಬಸಿದೈತಲ್ಲ, ಅಲ್ಲಿಂದ ಒಂದು ಟ್ರೈನ್ ಬರ್ತದೆ. ಅದೇ ಇಲ್ಲಿಗೆ ಬರ್ಬೇಕು, ಇಲ್ಲಿಗೆ ಬಂದು ಈ ಸ್ಪೀಡ್ ಆಗೈತಿ, ಹಿಂಗ್ ಹೋಗ್ಬೇಕು. ಈ ಸ್ಪೀಡ್
ಏನಪ್ಪಾ ಮತ್ತೆ ಆರಾಮ? ಹ್ಞೂ ಹ್ಞೂನಪ್ಪ, ಆರಾಮ.
ಇಲ್ಲಿಂದ ನೀರು ಪಾಸ್ ಮಾಡ್ಬಿಡ್ರಿ ಅಂತ ನೋಟಿಸ್ ಇಶ್ಯೂ ಮಾಡ್ರಿ.
ನೋಟಿಸ್ ಇಶ್ಯೂ ಮಾಡ್ರಿ. ಅವ್ರು ಇದೇ ಗಲೀಜ ಮಾಡ್ತಾರಂದ್ರೆ ಜಾತ್ರೆ ಬರೋದ್ರೊಳಗ ಎತ್ತಿ ಬಿಡಾರ.
ಏ ಯಾ ಅಷ್ಟ ಯಾ ಅಲ್ಲಿ ಮಟ ನೋಡೋಣ.
ಜಾತ್ರೆ ಬರೋದ್ರೊಳಗ ಒಂದ್ ಅಂಗಡಿ ಇರಬಾರ್ದು ಇಲ್ಲಿ.
ಇಲ್ಲಿ ಒಂದ್ ಅಂಗಡಿ ಇರೋದಲ್ಲ ನೋಡು ಅಷ್ಟ.
ಹ್ಮ್ ಒಳ್ಳೆ ಜಾತ್ರೆಗೆ ಕಳ್ಕಂತೀರಿ ನೋಡು ಎಲ್ಲ.
ಏ, ಎಷ್ಟು ಗಲೀಜ್ ಐತಾ?
ಕ್ಲೀನ್ ಮಾಡ್ಲೇಬೇಕು.
ಏನ್ ಬೆಂಕಿ ಹಚ್ತೀರ? ಅಲ್ಲ.
ಏಯ್ ತಮ್ಮ ಯಾಕ ಕೆಲಸ.
ಎಲ್ಲಾರು ಹಾಕ್ಯಾರ.
ಅರಸಿಗೆರೆ ಹುಲ್ಗಪ್ಪ ಅಂತೇಳಿ ನಾವು ನಮ್ಮೂರಾಗ ನಮ್ಮ ಆ, ಇದು ಪಂಚಾಯತಿ ಪಿ ಡಿ ಒ, ಮುಂಚಿದ್ದ ಪಿ ಡಿ ಒ ನಿಂಗೆ ನಿಚ್ಚನಹಳ್ಳಿ ಪಿ ಡಿ ಒ ಎಲ್ಲ ಇಡೀ ಅರ್ಧ ಊರು ಎಲ್ಲರಿಗೆ ಖಾಲಿ ಜಾಗ, ಕೆರೆ ಜಾಗ ಎಲ್ಲದಕ್ಕೂ ಕೊಟ್ಟು, ಎಲ್ಲದಕ್ಕೂ ಇದು ಕೊಟ್ಟು ಐದೈದು ಲಕ್ಷ ಇಸ್ಕೊಂಡು ಇಸತ್ ಕೊಟ್ಟು ಈ ಎಲ್ಲ ಊರಾಗೆಲ್ಲ ಸ್ವಚ್ಛತೆ ಇಲ್ಲಂಗ, ಎಲ್ಲ ಏನಿಲ್ಲಂಗ ಮಾಡಿ ಎಲ್ಲ ಅಂಡವರ ಮಾಡಿ ಇಟ್ಟು ಹೋಗ್ಯಾನ ಸರ್. ಅರ್ಧ ಊರು ಮಾರಿ ಹೋಗ್ಯಾನ. ಇದನ್ನ ನಮ್ಮ ತಹಸೀಲ್ದಾರ್ಗಳು, ನಮ್ಮ ಡಿ ಸಿ ಸಾಹೇಬ್ರು ಇವ್ರು ಯಾರು ತಲೆನೇ ಕಿಡ್ಸ್ಯಂದಲ್ಲ. ಆ, ನಾವು ಇಲ್ಲಿ ಅರಸೀಕೆರೆ ಗ್ರಾಮದವರು. ನಾವೆಲ್ಲ ಇಲ್ಲಿ ಮುಂಚೆಲ್ಲ ಸ್ವಚ್ಛತೆ ಇತ್ತು. ಆ, ನಿಚ್ಚನಹಳ್ಳಿ ಅಂಜಿನಪ್ಪ ಅಂತ ಹೇಳಿ ಪಿ ಡಿ ಅವರು, ಅವರೆಲ್ಲ ಲಕ್ಷ ಎರಡು ಲಕ್ಷ ತಗೊಂಡು ಎಲ್ಲ ಈಸತ್ ಕೊಟ್ಟು ಕೊಟ್ಟು ಐದು ಲಕ್ಷ ತನಕ ತಗೊಂಡು ಒಂದೊಂದು ಈಸತ್ಗೆ ತಗೊಂಡು ನಮ್ಮ ಊರೆಲ್ಲ ಹಿಂಗೆಲ್ಲ ಗಬ್ಬು ಎಬ್ಬಿಸಿ ಎಲ್ಲ ರಾಡಿ ಇಟ್ಟು ಏನ ಈಸತ್ ಕೊಡ್ಸಿ. ಈಗ ಜನ ಪಂಚಾಯತರು ಬಂದು ಅದನ್ನ ತೆಗೀರಿ, ಇದನ್ನ ತೆಗೀರಿ, ಹೆಂಗ್ ತೆಗಿತಾರ? ಐದೈದು ಲಕ್ಷ ರೊಕ್ಕ ಕೊಟ್ಟಾರ ಅವ್ರಿಗೆ ಸರ್. ಹೆಂಗ್ ತೆಗಿತಾರೆ ಸರ್? ಇವ್ರಿಗೆ ತಹಸೀಲ್ದಾರ್ಗೂ ಆಮೇಲೆ ಡಿ ಸಿ ಅವ್ರಿಗೆ ಅವ್ರಿಗೆ ಇದನ್ನ ಮಾಡಿರ ಅವ್ರು ಏನು ತಲೆನೇ ಕೆಡ್ಸ್ಯಂಗಿಲ್ಲ.